ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ಸಲುವಾಗಿ ಒಂದು breaking news ಬಂದಿದೆ. ಯಾವ ರೀತಿಯಾಗಿ Sanju Samsung ಮತ್ತು Suman Gill ಅವರ ಮೇಲೇನೆ ಬಂದಿದೆ, ತಡರಾತ್ರಿನೇ ಬಂದಿದೆ ಅಂತ ಹೇಳ್ಬೋದು ಸ್ಟೇಟ್ಮೆಂಟು. ಈ ಸ್ಟೇಟ್ಮೆಂಟ್ ಪ್ರಕಾರ ಯಾವ ರೀತಿಯಾಗಿ ಒಂದು ಈ breaking news ಇದೆ, ಹಾಗೆ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಇಲ್ಲಿ Sanju Samsung ಮತ್ತು Suman Gill ಯಾಕೆ ಮೋಸ ಆಯಿತು, ಕಾರಣ ಏನೆಂಬುದು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದ್ರೇ ನಮಗೆ ವಿಡಿಯೋ ಮಾಡೋಕ್ಕೆ ಒಂದು ಲೈವ್ ಆಗಿ ಅಪ್ಡೇಟ್ ತರಕ್ಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಮೋಟಿವೇಶನ್ ಮಾಡ್ತಾ ಇರ್ರಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ಸ್ಟೇಟ್ಮೆಂಟ್ ಪ್ರಕಾರ ನೋಡ್ಬೇಕಾದ್ರೆ selectors vet and Sanju Samsung and Shubman Gill but both likely to miss out T twenty World Cup ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಒಂದು Sanju Samsung ಅವರು ಮತ್ತು Suman Gill ಅವರು ಇವಾಗ ಟಿ ಟ್ವೆಂಟಿಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ, ಇವರನ್ನು ಆಯ್ಕೆ ಮಾಡ್ತಾ ಇಲ್ಲ, ಕಡಾಖಂಡಿತವಾಗಿ ಒಂದು ಒಂದು ಸಂದೇಶ ರವಾನಿಸ್ತಾ ಇದ್ದಾರೆ. ಯಾಕೆ ಅಂದರೆ ಸ್ನೇಹಿತರೆ, ನೋಡ್ಬೋದು ನೀವು ಕೂಡ ಈಗಾಗಲೇ Sanju Samsung ಅವರು ಸೂಪರ್ ಡೂಪರ್ ಆಗಿ ರಾಜಸ್ಥಾನದಲ್ಲಿ I P ಎಲ್ನಲ್ಲಿ ಸಖತ್ತಾಗಿ ಆಡ್ತಾ ಇದ್ದಾರೆ. ಇವರು ಒಂದು ಅದ್ಭುತವಾದಂಥ ಪ್ಲೇಯರು. ಈ ಪ್ಲೇಯರ್ಗೆ ಮೋಸ ಆಗ್ತಾ ಇದೆ ಅಂದರೆ ಫ್ಯಾನ್ಸ್ಗಳು ಸುಮ್ಮನೆ ಕೊಡೋದಿಲ್ಲ. ಹಾಗಾಗಿ ಟಿ ಟ್ವೆಂಟಿಗೆ ವರ್ಲ್ಡ್ ಟಿ ಟ್ವೆಂಟಿಗೆ ಸೆಲೆಕ್ಟ್ ಆಗುವಂಥ ಆಟಗಾರ Sanju Samsung ಅವರು. ಇವರಿಗೆ ಯಾಕೆ ಸೆಲೆಕ್ಟರ್ ಮಾಡ್ತಾ ಇಲ್ಲ ಅಂತ ಕೇಳಿದಾಗ ಇಲ್ಲಿ Rohit Sharma ಅವರು ಒಂದು ಅದ್ಭುತವಾದ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವಾಗ ಐದನೇ ಆರನೇ ಬ್ಯಾಟ್ಸ್ಮನ್ಗೆ ಒಂದು ದೊಡ್ಡ ಮಟ್ಟದಾಗಿ ಒಂದು ಬಿಗ್ ಬಿಗ್ ಸಿಕ್ಸರ್ ಹೊಡೆಯುವಂಥ ಮ್ಯಾಚ್ ವಿನ್ನರ್ ಆಗುವಂಥ ಪ್ಲೇಯರ್ ನಮಗೆ ಬೇಕು, Sanju Samsung ಅದಕ್ಕೆ ಸೂಕ್ತ ಇಲ್ಲ ಅಂತ ಕೂಡ ಕಡಖಂಡಿತವಾಗಿ ಇಲ್ಲಿ Rohit Sharma ಮತ್ತು ಹೇ ಒಂದು ಸಂದೇಶ ರವಾನಿಸಿದ್ದಾರೆ. ಹಾಗಾಗಿ ನೋಡ್ಬೋದು, ಎಕ್ಸಾಂಪಲ್ ಆಗಿ ಒಂದು ಒಂದೊಂದು ಸಂದರ್ಭ ಒಂದು ವೇಳೆ ಒಂದೊಂದು ಸಂದರ್ಭದಲ್ಲಿ ರಸೂಲ್ ಅವರು ಯಾವ ರೀತಿಯಾಗಿ ಡೇಂಜರ್ ಆಗಿ ಬ್ಯಾಟಿಂಗ್ ಆಡ್ತಾರೆ, ಆ ರೀತಿ ಅಂಥ ಆಟಗಾರ ನಮಗೆ ಬೇಕು, ಅಲ್ಲಿ ಫಿನಿಷರ್ ರೋಲ್ ಬೇಕು. ಅದಕ್ಕಾಗಿ ನಾವು ಬೇರೆ ಆಟಗಾರರನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀವಿ, Sanju Samsung ಅವರನ್ನು ಮಾಡ್ಕೊ ಮಾಡ್ಕೋದಿಲ್ಲ ಅಂತ ಕೂಡ ಈ ರೀತಿಯಾಗಿ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Sanju Samsung ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಬೇಕಾ ಅಥವಾ ಆಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡಿರಿ. ಈಗಾಗಲೇ ಸೆಲೆಕ್ಟರ್ ಒಂದು Rohit Sharma ಪ್ರಕಾರ ಓಪನರ್ ಆಗಿ Sanju Samsung ಜೈಸ್ವಾಲ್ ಇದ್ದಾರೆ ಅಂತ ಕೂಡ ಸಂದೇಶ ರವಾನಿಸ್ತಾ ಇದ್ದಾರೆ. ಮೂರನೇ ನಂಬರ್ Virat Kohli ಇದ್ದಾರೆ, ನಾಲ್ಕನೇ ನಂಬರ್ ಯಾರಿದ್ದಾರೆ ಇಲ್ಲಿ ಇನ್ನೊಬ್ಬ ಆಟಗಾರ ಅಂದರೆ ನಮ್ಮ ದೊಡ್ಡ ಸೂರ್ಯಕುಮಾರ್ ಯಾದವ್ ಇದ್ದಾರೆ. ಐದನೇ ನಂಬರ್ಗೆ ಶಿವಮ್ ದುಬೆ ಬರ್ತಾ ಇದ್ದಾರೆ, ಕೀಪರ್ ಆಗಿ ಕೆ ಎಲ್ ರಾಹುಲ್ ಕೂಡ ಇದ್ದಾರೆ. ಇಂಥ ಆಟಗಾರರು ಬಿಟ್ಟು ಸಂಜು ಮಾಡುವುದಿಲ್ಲ ಅಂತ ಕೂಡ ಒಂದು ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಸ್ನೇಹಿತರೆ, ಕೆ ಎಲ್ ರಾಹುಲ್ ಸಖತ್ತಾಗಿ ಆಡ್ತಾರೆ, ಅವರು ಕೂಡ ಒಂದು ಮ್ಯಾಚ್ ವಿನ್ನರ್ ಕೂಡ ಆಗ್ತಾರೆ. ಹಾಗೆಯೇ ಶಿವಮ್ ದುಬೆ ನೋಡಿರ್ಬೋದು, ಬಿಗ್ ಬಿಗ್ ಸಿಕ್ಸರ್ ಹೊಡಿತಾ ಇದ್ದಾರೆ, ಅವರು ಕೂಡ ಮ್ಯಾಚ್ ವಿನ್ನರ್ ಆಗ್ತಾರೆ. ಹಾಗಾಗಿ ನೀವು Sanju Samsung ಅವರನ್ನು ಬಿಡ್ತಾ ಇದ್ದೀವಿ ಅಂತ ಕೂಡ ಕಡಖಂಡಿತವಾಗಿ ಹೇಳ್ತಾ ಇದ್ದಾರೆ. Suman Gill ಅವರ ಪ್ರಕಾರ Suman Gill ಅವರು ಅದ್ಭುತವಾದಂಥ ಆಟಗಾರ, ಇವರು ಕೂಡ ಒಂದು ಬ್ಯಾಕಪ್ ಓಪನರ್ ಆಗಿ ಇಡಬಹುದು ಅಂತ ಕೂಡ ಒಂದು ಸಂದೇಶ ರವಾನಿಸ್ತಾ ಇದ್ದಾರೆ. ಈಗಾಗಲೇ Suman Gill ಅವರು ಜಿ ಟಿ ತಂಡದ ಒಂದು ಕ್ಯಾಪ್ಟನ್ ಆಗಿದ್ದಾರೆ. ಇವರು ಇವ್ರ ಕಡೆಯಿಂದ ರನ್ ಸುರಿಮಳೆ ಬರ್ತಾ ಇದೆ, ಹಾಗಾಗಿ ಇವರನ್ನು ಇಟ್ಕೊಳ್ತಾ ಇದ್ದಾರೆ. ಯಾಕಂದ್ರೆ Sanju Samsung ಕೂಡ ಒಂದು ರನ್ ಸುರಿಮಳೆ ಟಾಪ್ ಟೇಬಲ್ನಲ್ಲಿ ಮೂರನೇ ಸ್ಥಾನದಲ್ಲಿ ಇದ್ದರೂ ಕೂಡ ಅವರಿಗೆ ಒಂದು ಈ ರೀತಿಯಾಗಿ ಹೇಳಿ ಒಂದು ಮೋಸ ಆಗ್ತಾ ಇದೆ ಅಂತ ಕೂಡ ಹೇಳ್ತಾ ಇದೆ. ಏನೋ ಗೊತ್ತಿಲ್ಲ, ಸಂಜು Sanju Samsung ಅವರು ತಂಡದಲ್ಲಿ ಇರಬೇಕು ಸ್ನೇಹಿತರೆ, ತಂಡದಲ್ಲಿ ಇದ್ರೇ ನಾವು ಗೆಲ್ಲಕ್ಕಾಗುತ್ತೆ ಅಂತ ನನ್ನ ಅಭಿಪ್ರಾಯದ ಪ್ರಕಾರ ಹೇಳ್ತೀನಿ. Sanju Samsung ಅದ್ಭುತವಾದಂಥ ಆಟಗಾರ, ಇವರು ಮ್ಯಾಚ್ ವಿನ್ನರ್ ಕೂಡ ಆಗ್ತಾರೆ, ಬಿಗ್ ಸಿಕ್ಸರ್ ಹೊಡೆಯುವಂಥ ಎಬಿಲಿಟಿ ಕೂಡ ಇವರಲ್ಲಿದೆ. ಯಾಕೆ ಇವರನ್ನು ಬಿಡ್ತಾ ಇದ್ದಾರೆ ಅಂತ ಕೂಡ ಈ ರೀತಿಯ ಕಾರಣ ಕೊಟ್ಟಿದ್ದಾರೆ, ನನಗಂತೂ ಗೊತ್ತಾಗ್ತಾ ಇಲ್ಲ. ಇನ್ನು ಇಲ್ಲಿ ನೋಡ್ಬೋದು, ಯಾರು ಮಾಡ್ತಾರೋ ಅವರೇ ಉಣ್ಬೇಕಂತ ಒಂದು ಗಾದೆ ಮಾತಿದೆ. ಇದು ಒಂದು ನಮ್ಮ ಭಾರತ ತಂಡಕ್ಕೆ ಒಂದು ದೊಡ್ಡ ಸಂಕಷ್ಟ ಆದರೂ ಆಗ್ಬೋದು ಅಂತ ಕೂಡ ಹೇಳ್ಬೋದಾಗಿದೆ. ಇಂಥ ಆಟಗಾರರು ಮತ್ತೆ ಮತ್ತೆ ನಮಗೆ ಸಿಗಬಹುದು, ಆದರೂ ಕೂಡ ಈ ಮ್ಯಾಚ್ ವಿನ್ನರ್ ಸಿಗುವುದಿಲ್ಲ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಪ್ರಕಾರ ಇವಾಗ ಶುಭ್ಮನ್ಗೆ ಒಂದು ಸೆಲೆಕ್ಟ್ ಮಾಡಬೇಕು ಅಥವಾ ಇಲ್ವೋ ಎಂಬ ಗೊಂದಲಮಯದಲ್ಲಿದ್ದಾರೆ. ನನ್ನ ಪ್ರಕಾರ ಸಂಜು ಸ್ಯಾಮ್ Sanju Samsung ಹೊರಗಡೆ ಹೋಗ್ತಾರೆ ಅವರ ಪ್ರ ಅವ್ರು ಹೇಳಿದ ಪ್ರಕಾರ, ಹಾಗೆ Suman Gill ಒಳಗಡೆ ಇರ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, Sanju Samsung ಅವರು ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಆಡಬೇಕಾ ಅಥವಾ ಆಡಬಾರ್ದು ಅಂತ ಕೂಡ ಕಮೆಂಟ್ ಮಾಡಿರಿ. ಹಾಗೆಯೇ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದ.